ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಸಿಂಹರಾಶಿಗೆ ಭಗವಂತ ಕೊಟ್ಟಿರುವಂಥ ಶುಭ ಹಾಗೂ ಮಂಗಳಕರವಾದ ವರಗಳು ಯಾವೆಲ್ಲ ಇವೆ ಎಂದು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸುತ್ತೇನೆ. ಈ ಸಿಂಹರಾಶಿಯವರ ಜೀವನ ಹೇಗಿರುತ್ತದೆ, ಈ ರಾಶಿಯವರಿಗೆ ಎಷ್ಟೆಲ್ಲ ಲಾಭ ಇರುತ್ತದೆ, ಇವರ ಜೀವನದಲ್ಲಿ ಯಾವೆಲ್ಲ ಘಟನೆಗಳು ಆವರಿಸಿರುತ್ತದೆ, ಸಿಂಹ ರಾಶಿಯವರ ಮುಂದಿನ ಜೀವನ ಹೇಗೆಲ್ಲ ನಡೆಸುತ್ತಾರೆ, ಈ ರಾಶಿಯವರ ಹಣಕಾಸಿನ ವಿಚಾರದಲ್ಲಿ ಅನುಕೂಲತೆಯನ್ನು ಹೇಗೆಲ್ಲ ನಿಭಾಯಿಸುತ್ತಾರೆ ಎನ್ನುವುದರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಯೋಣ. ಅದಕ್ಕೂ ಮೊದಲು ನೀವೇನಾದರೂ ದೇವರು ಮತ್ತು ಜ್ಯೋತಿಷ್ಯ ಶಾಸ್ತ್ರವನ್ನು ನಂಬುವುದಾದರೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ಹಾಗೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಿಂಹ ರಾಶಿಯವರಿಗೆ ಭಗವಂತನು ಶುಭ ಹಾಗೂ ಮಂಗಳಕರವಾಗಿ ಕೊಟ್ಟಿರುವಂಥ ವರಗಳ ಬಗ್ಗೆ ನೋಡೋದಾದರೆ, ಸಿಂಹ ರಾಶಿಯವರು ಸಿಂಹದಂತೆ ಗಾಂಭೀರ್ಯತೆ ಮತ್ತು ಸಿಂಹದಂತೆ ಸಿಂಹದ ರೀತಿಯಾಗಿಯೇ ಜೀವನ ನಡೆಸುತ್ತಾರೆ. ಸಿಂಹ ಅಂದರೆ ನಿಮಗೆಲ್ಲ ಗೊತ್ತಿರುವ ಹಾಗೆ ಸಿಂಹವು ಕಾಡಿನ ರಾಜ ಎಂದೇ ಕರೆಯಲ್ಪಡುವ ಸಿಂಹವು ಹೇಗೆ ಕಾಡಿನಲ್ಲಿ ರಾಜಗಾಂಭೀರ್ಯದಿಂದ ಇರುತ್ತದೋ ಅದೇ ರೀತಿಯಾಗಿ ಈ ಸಿಂಹ ರಾಶಿಯವರು ಸಿಂಹದ ಥರನೇ ಗಾಂಭೀರ್ಯವಾಗಿರುತ್ತಾರೆ. ಅತ್ಯಂತ ಧೈರ್ಯಶಾಲಿಗಳಾಗಿರುತ್ತಾರೆ. ಸಿಂಹದಂತೆ ಯಾರಿಗೂ ಸಹ ಹೆದರಿಕೊಳ್ಳದೆ ಹಾಗೆ ತಲೆಬಗ್ಗಿಸದೆ ಜೀವನವನ್ನ ನಡೆಸಿಕೊಂಡು ಹೋಗ್ತಿರ್ತಾರೆ. ಇವರು ತಮ್ಮ ಜೀವನವನ್ನ ಇರುವಷ್ಟು ದಿನಗಳಲ್ಲಿ ಸಿಂಹದಂತೆ ಜೀವನವನ್ನ ನಡೆಸುತ್ತಿರುತ್ತಾರೆ. ಸಿಂಹ ರಾಶಿಯವರು ಎಲ್ಲೇ ಇದ್ರೂ ಸಹ ಎಲ್ಲರೂ ತಿರುಗಿ ನೋಡುವ ಹಾಗೆ ಜೀವನ ಮಾಡುತ್ತಾರೆ. ಈಗ ಸಿಂಹ ರಾಶಿಯವರು ಹತ್ತು ಜನದ ಮಧ್ಯೆ ಇದ್ದರೂ ಸಹ ನಿಮ್ಮ ಗಾಂಭೀರ್ಯತೆ, ನಿಮ್ಮ ಧೈರ್ಯ, ನಿಮ್ಮ ಉತ್ಸಾಹ, ನಿಮ್ಮ ಮಾತುಗಳನ್ನು ಕೇಳಿ ಖಂಡಿತವಾಗಿಯೂ ಸಹ ನಿಮ್ಮನ್ನ ಗುರುತು ಹಿಡಿಯುತ್ತಾರೆ. ಇಂತಹ ಮನೋಭಾವದವರು ಈ ಸಿಂಹ ರಾಶಿಯವರು. ನಿಮ್ಮ ಒಳ್ಳೆಯ ಗುಣಗಳಿಂದ ಜನರು ಆಕರ್ಷಣೆಗೊಳಗಾಗುತ್ತಾರೆ. ನಿಮ್ಮ ಒಳ್ಳೆಯ ಗುಣಗಳಿಂದ ಜನರು ಆಕರ್ಷಣೆಗೊಳಗಾಗುತ್ತಾರೆ. ನಿಮ್ಮ ಈ ಒಳ್ಳೆಯ ಗುಣಗಳಿಂದ ಜನರು ನಿಮ್ಮ ಬಳಿ ಜಾಸ್ತಿ ಸ್ನೇಹ ಮಾಡಲು ಬಯಸುತ್ತಾರೆ. ನಿಮ್ಮ ಹತ್ತಿರ ಎಲ್ಲರೂ ಸಹ ಹೊಂದಿಕೊಳ್ಳಲು ಬಯಸುತ್ತಾರೆ. ಹಾಗೆಯೇ ನಿಮ್ಮ ಗುಣ ಅಷ್ಟು ಮೃದುವಾಗಿರುತ್ತದೆ. ಹಾಗೆಯೇ ನಿಮ್ಮ ಬಳಿ ಒಳ್ಳೆಯ ಗುಣ ಅನ್ನೋದು ಇದ್ದೇ ಇರುತ್ತದೆ. ಹಾಗಾಗಿ ನಿಮ್ಮ ಸ್ನೇಹವನ್ನ ಪ್ರತಿಯೊಬ್ಬರೂ ಸಹ ಬಯಸುತ್ತಾರೆ. ಸಿಂಹ ರಾಶಿಯವರಿಗೆ ಶತ್ರುಗಳು ಜಾಸ್ತಿ, ಅದರಲ್ಲೂ ಹಿತಶತ್ರು ಅಂತೂ ಇನ್ನೂ ಜಾಸ್ತಿ. ಸಿಂಹ ರಾಶಿಯವರಿಗೆ ನಿಮಗೆ ನಿಮ್ಮ ಬೆನ್ನಿಂದೆ ಹಿತಶತ್ರುಗಳೇ ತುಂಬ ಇರುತ್ತಾರೆ. ಸಿಂಹ ರಾಶಿಯವರಿಗೆ ಶತ್ರುಗಳು ಜಾಸ್ತಿ, ಯಾಕೆಂದ್ರೆ ನಿಮ್ಮ ರಾಶಿಯೇ ಅಂಥದ್ದು. ಈಗ ಸಿಂಹಕ್ಕೆ ಶತ್ರುಗಳು ಇರಲ್ವಾ? ಸಿಂಹ ಕಾಡಿನ ರಾಜನೇ ಇರಬಹುದು, ಆದರೆ ಸಿಂಹಕ್ಕೆ ಶತ್ರುಗಳಿರಲ್ವಾ? ಅದೇ ರೀತಿಯಾಗಿ ಸಿಂಹ ರಾಶಿಯವರಿಗೆ ಶತ್ರುಗಳ ಕಾಟ ವಿಪರೀತವಾಗಿರುತ್ತದೆ. ಇವನು ಹೇಗೆಲ್ಲ ಬೆಳೀತಿದ್ದಾನೆ, ಇವನ ಗಾಂಭೀರ್ಯ ನೋಡು, ಇವನ ಅಹಂಕಾರ ನೋಡ್ರು ಅನ್ನೋ ಥರನೇ ಜನ ನಿಮ್ಮನ್ನ ನೋಡಿ ಮಾತನಾಡ್ತಾರೆ. ಇದನ್ನ ಸಹಿಸಲಾಗದೆ ತಡೆಯಲಾಗದೆ ನಿಮ್ಮ ಶತ್ರುಗಳು ಹುಟ್ಟಿಕೊಳ್ತಾರೆ. ಅದಕ್ಕಾಗಿಯೇ ನಿಮಗೆ ಹಿತಶತ್ರುಗಳೇ ಜಾಸ್ತಿ. ಸಿಂಹ ರಾಶಿಯವರಿಗೆ ಅಂದರೆ ನಿಮಗೆ ಒಳ್ಳೆಯದನ್ನೇ ಹೇಳೋ ಥರ ನಿಮ್ಮ ಜೊತೆನೇ ಇರ್ತಾರೆ. ಆದರೆ ನಿಮ್ಮ ರಕ್ತ ಸಂಬಂಧಿಗಳು ಬೆನ್ನಿಂದೇನೆ ನಿಮಗೆ ಚೂರಿ ಹಾಕಿರ್ತಾರೆ. ಈ ರೀತಿಯಾಗಿ ನಿಮಗೆ ಹಿತಶತ್ರುಗಳು ರೆಡಿ ಇರ್ತಾರೆ.
ಸಿಂಹರಾಶಿಯವರಿಗೆ ಕಷ್ಟವಾದ ಕೆಲಸಗಳು ತುಂಬ ಜಾಸ್ತಿ ಇರುತ್ತೆ. ಆದರೂ ಸಹ ಈ ರಾಶಿಯವರು ನೀರು ಕುಡಿದಷ್ಟು ಸುಲಭವಾಗಿ ಆ ಕೆಲಸಗಳನ್ನು ಮಾಡಿ ಮುಗಿಸುತ್ತಾರೆ. ಇವರಿಗೆ ಎಷ್ಟೇ ಕಷ್ಟವಾದ ಕೆಲಸ ಇದ್ದರೂ ಸಹ ಅದನ್ನು ಈಸಿಯಾಗಿ ಸಿಂಪಲ್ ಆಗಿ ಮಾಡಿ ಮುಗಿಸ್ತಾರೆ. ಈ ರೀತಿಯಾಗಿ ಯಾವುದೇ ಕೆಲಸವನ್ನಾದರೂ ಬಹಳ ಅಚ್ಚುಕಟ್ಟಾಗಿ ಮಾಡಿ ಮುಗಿಸುತ್ತಾರೆ. ಬೇರೆಯವರ ಕೆಲಸವನ್ನು ಸಹ ಬೇಗ ಮಾಡಿಕೊಡುತ್ತಾರೆ. ಹಾಗಾಗಿ ಇವರನ್ನ ಹಾಡಿ ಹೊಗಳುವಂತಹ ಜನಗಳು ಜಾಸ್ತಿ ಇರುತ್ತಾರೆ. ನಿಮಗೆ ಧೈರ್ಯ ಅನ್ನೋದು ನಿಮ್ಮ ರಕ್ತದಲ್ಲಿಯೇ ಬಂದಿರುತ್ತೆ. ಮೊದಲೇ ಹೇಳಿದ ಹಾಗೆ ನೀವು ಧೈರ್ಯಶಾಲಿಗಳು. ನೀವು ಯಾವುದಕ್ಕೂ ಭಯಪಡುವುದಿಲ್ಲ. ಅದೇನಾಗುತ್ತೋ ನೋಡೇ ಬಿಡೋಣ, ಆಗ್ಲಿ ಬಿಡಿ ಅನ್ನೋ ಥರ ಮನೋಭಾವ ಇಟ್ಕೊಂಡಿರ್ತೀರ. ನಿಮ್ಮ ಜೀವನವು ಯಾವಾಗಲೂ ಸಹ ಚಿನ್ನದಂತೆ ಹೊಳಿತಾ ಇರುತ್ತೆ. ನಿಮ್ಮ ಜೀವನ ಬಹಳನೇ ಅದ್ಭುತವಾಗಿರುತ್ತದೆ. ನಿಮ್ಮ ಜೀವನದಲ್ಲಿ ಜಾಸ್ತಿ ಕಷ್ಟ ಅನ್ನೋದೇ ಇರುವುದಿಲ್ಲ. ಯಾಕೆಂದ್ರೆ ಯಾವುದೇ ಕಷ್ಟವಿರಲಿ ಅಥವಾ ಯಾವುದೇ ಕೆಲಸವಿರಲಿ ಅಷ್ಟು ಬೇಗ ನಿಭಾಯಿಸಿಕೊಳ್ತೀರಿ. ಈ ರೀತಿಯಾಗಿ ಸಿಂಹರಾಶಿಯವರ ಜೀವನದಲ್ಲಿ ಆತ್ಮವಿಶ್ವಾಸ ಅನ್ನೋದು ಜಾಸ್ತಿ ಇರುತ್ತೆ. ಪ್ರಾಮಾಣಿಕವಾಗಿ ಪ್ರಾಮಾಣಿಕತೆ ಅಂತೂ ತುಂಬಿ ತುಳುಕ್ತಾ ಇರುತ್ತೆ. ಆತ್ಮವಿಶ್ವಾಸ, ಸೆಲ್ಫ್ ಕಾನ್ಫಿಡೆನ್ಸ್ ಅನ್ನೋದು ಸಿಂಹರಾಶಿಯವರಿಗೆ ಜಾಸ್ತಿ ಇರುತ್ತೆ. ನಾನು ಏನೇ ಮಾಡಿದ್ರೂ ಸಹ, ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರೂ ಸಹ ಆ ಕೆಲಸ ನಾನು ಮಾಡೇ ಮಾಡ್ತೀನಿ, ಮುಗಿಸೇ ಮುಗಿಸ್ತೀನಿ ಎನ್ನುವ ಆತ್ಮವಿಶ್ವಾಸ ಸ್ವಲ್ಪ ಜಾಸ್ತಿಯೇ ಇರುತ್ತೆ. ಸಿಂಹರಾಶಿಯವರಿಗೆ ಪ್ರಾಮಾಣಿಕತೆ ಎನ್ನುವುದು ತುಂಬಿ ತುಳುಕ್ತಾ ಇರುತ್ತೆ. ಪ್ರಾಮಾಣಿಕತೆ ಅಂದರೆ ನೀವು ಯಾರಿಗೂ ಸಹ ಮೋಸ ಮಾಡುವುದಿಲ್ಲ. ನಿಮಗೆ ಹೊಸದಾಗಿ ಯಾರಾದರೂ ಫ್ರೆಂಡ್ಸ್ಗಳಿರಲಿ ಅಥವಾ ನಿಮ್ಮ ತಂದೆ ತಾಯಿಯೇ ಇರಲಿ, ಯಾರೊಬ್ಬರಿಗೂ ಸಹ ತೊಂದರೆ ಕೊಡುವುದಾಗಲಿ ಅಥವಾ ಮೋಸ ಮಾಡುವುದಾಗಲಿ ನೀವು ಎಂದಿಗೂ ಸಹ ಮಾಡುವುದಿಲ್ಲ. ನಿಮ್ಮ ಬಳಿ ಯಾರಾದರೂ ಏನಾದರೂ ಎಲ್ಪ್ ಕೇಳಿಕೊಂಡು ಬಂದಿರ್ತಾರೆ, ಅವರ ಹತ್ರ ದುಡ್ಡು ತೆಗೆದುಕೊಂಡು ಮೋಸ ಮಾಡಿಬಿಡೋದು ಅಥವಾ ನಂಬಿಕೆ ದ್ರೋಹ ಮಾಡೋದು, ಇಂತಹ ಮನೋಭಾವ ಅನ್ನೋದು ಈ ಸಿಂಹ ರಾಶಿಯವರಿಗೆ ಇರುವುದೇ ಇಲ್ಲ. ಅಷ್ಟು ಒಳ್ಳೆಯ ಮನಸ್ಸಿರೋರು ಈ ಸಿಂಹ ರಾಶಿಯವರು. ನಿಮ್ಮ ಆತ್ಮವಿಶ್ವಾಸವನ್ನ ನೋಡಿ ಬೇರೆಯವರು ಅಹಂಕಾರವೆಂದು ತಿಳಿದುಕೊಳ್ತಾರೆ. ಸಿಂಹರಾಶಿಯವರಿಗೆ ನಿಮ್ಮ ಆತ್ಮವಿಶ್ವಾಸದ ಸೆಲ್ಫ್ ಕಾನ್ಫಿಡೆನ್ಸ್ ಅನ್ನೋದು ನಿಮಗೆ ಜಾಸ್ತಿ ಇರೋದ್ರಿಂದ ಬೇರೆಯವರಿಗೆ ಓ ಇವನಿಗೆ ದುರಹಂಕಾರ, ಇವನಿಗೆ ಅಹಂಕಾರ, ಯಾರ ಮಾತನ್ನು ಕೇಳುವುದಿಲ್ಲ ಹಾಗೂ ಯಾರಿಗೂ ಸಹ ತಲೆ ಕೆಡಿಸಿಕೊಳ್ಳಲ್ಲ, ನೀವು ನಡೆದದ್ದೇ ದಾರಿ ಅನ್ನೋ ಥರ ನೀವು ಇರ್ತಿರಲ್ಲ, ಹಾಗಾಗಿ ಇವನಿಗೆ ಅಹಂಕಾರ ದುರಹಂಕಾರ ಅಂತ ಜನ ನಿಮ್ಮನ್ನ ನೋಡಿ ಅಂದುಕೊಳ್ಳುವುದು ಸರ್ವೇ ಸಾಮಾನ್ಯ. ಇನ್ನು ಈ ಸಿಂಹರಾಶಿಯವರು ಹಿಂದೆ ಗುರು ಮುಂದೆ ಗುರಿಯನ್ನ ಇಟ್ಕೊಂಡು ಕೆಲಸವನ್ನ ಮಾಡ್ತಾರೆ. ಹಾಗಾಗಿ ಯಾವುದೇ ಕೆಲಸದಲ್ಲಿ ಇವರಿಗೆ ಯಶಸ್ಸು ಅನ್ನೋದು ಇದ್ದೇ ಇರುತ್ತೆ. ಹಿಂದೆ ಗುರು ಇದ್ದು ಮುಂದೆ ಗುರಿ ಇಲ್ಲ ಅಂದ್ರೆ ಕೆಲಸನೂ ಸಲೀಸಾಗಿ ಆಗುತ್ತಂತೆ. ಅದೇ ರೀತಿಯಾಗಿ ಸಿಂಹರಾಶಿಯವರು ತಮ್ಮನ್ನು ತಾವೇ ಗುರು ಅನ್ಕೋತಾರೆ, ಜೊತೆಗೆ ಗುರಿಯನ್ನು ಸಹ ಇಟ್ಕೋತಾರೆ. ಹಾಗಾಗಿ ಇವರು ಯಾವುದೇ ಕೆಲಸವಿದ್ದರೂ ಸಹ ಗುರಿ ಇಟ್ಕೊಂಡೇ ಕೆಲಸ ಮಾಡೋದು. ಸಿಂಹರಾಶಿಯವರು ತಿಳಿಯದೆ ಯಾವ್ಯಾವುದೋ ಕೆಲಸಕ್ಕೆ ಕೈ ಹಾಕುವುದಿಲ್ಲ. ನಾನು ಈ ಕೆಲಸ ಮಾಡಿದ್ರೆ ಉದ್ಧಾರ ಆಗ್ತೀನಿ, ನಾನು ಈ ಕೆಲಸ ಮಾಡಲೇಬೇಕು ಎನ್ನುವ ಗುರಿಯನ್ನ ಇಟ್ಕೊಂಡು ಅವರ ಕಾರ್ಯವನ್ನ ಸಾಧಿಸಿಕೊಳ್ತಾರೆ. ಸಿಂಹರಾಶಿಯವರು ಇವರ ಕೆಲಸದಲ್ಲಿ ಯಶಸ್ಸು ಅನ್ನೋದನ್ನ ಪಡ್ಕೋತಾರೆ. ಇನ್ನು ಇವರು ಗುರಿ ಮುಟ್ಟುವ ತನಕ ಹಿಡಿದ ಕೆಲಸವನ್ನ ಬಿಡೋದಿಲ್ಲ. ಇವರು ಯಾವುದೇ ಗುರಿ ಇಟ್ಕೊಂಡ್ರು ಆ ಕೆಲಸವನ್ನ ಮಾಡಲೇಬೇಕು, ನಾನು ಮಾಡೇ ಮಾಡ್ತೀನಿ ಎನ್ನುವಂತಹ ಗುರಿಯನ್ನ ಇಟ್ಕೊಂಡು ಇವರು ಮಾಡೇ ಮಾಡ್ತಾರೆ.
ಅವರ ಗುರಿ ತಲುಪುವವರೆಗೂ ಸಹ ಬೇರೆ ಕಡೆ ತಿರುಗಿಯೂ ಸಹ ನೋಡುವುದಿಲ್ಲ. ಇಂತಹ ನಿರ್ಧಾರವನ್ನ ಯಾವುದೇ ಕೆಲಸದಲ್ಲಿಯೂ ಸಹ ಇವರು ಮಾಡಿ ತೋರಿಸ್ತಾರೆ. ಹಾಗಾಗಿ ಇವರಿಗೆ ಯಶಸ್ಸು ಅನ್ನೋದು, ಲಾಭ ಅನ್ನೋದು ಬಹು ಬೇಗನೆ ಬಂದ್ಬಿಡುತ್ತೆ. ಎಂತಹ ಕಷ್ಟ ಬಂದರೂ ಸಹ ಎದುರಿಸುವಂತಹ ತಾಕತ್ತು ಇವರಿಗೆ ಮಾತ್ರ ಇರುತ್ತೆ. ಏನೇ ಕಷ್ಟ ಬರಲಿ, ಎಂತಹದ್ದೇ ಸುಖ ಬರಲಿ, ನಾನು ಹಿಗ್ಗಲ್ಲ ಕುಗ್ಗಲ್ಲ ಎನ್ನುವ ಹಾಗೆ ಇವರು ಜೀವನದಲ್ಲಿ ಏನೇ ಸಮಸ್ಯೆ ಬಂದರೂ ಸಹ ಇವರು ಇವರ ಹಠವನ್ನ ಇಟ್ಕೊಂಡು ಇವರು ಅದನ್ನ ಆರಾಮಾಗಿ ಎದುರಿಸ್ತಾರೆ. ಕಷ್ಟ ಹಾಗೂ ಸುಖವನ್ನ ಸರಿಸಮಾನವಾಗಿ ನೋಡ್ತಾರೆ. ಕಷ್ಟ ಬಂದ ತಕ್ಷಣ ಕುಗ್ಗಿ ಬಿಡೋದು, ಸುಖ ಬಂದ ತಕ್ಷಣ ಹಿಗ್ಬಿಡೋದು, ಆ ಥರ ಮನಸ್ಥಿತಿ ಅನ್ನೋದು ಇವರಿಗಿರೋದಿಲ್ಲ. ಇವರು ಕಷ್ಟ ಸುಖ ಎರಡನ್ನೂ ಸಹ ಸಮಾನವಾಗಿ ನೋಡ್ತಾರೆ. ಸಿಂಹರಾಶಿಯವರು ಹುಟ್ಟುತ್ತಲೇ ನಾಯಕತ್ವದ ಗುಣ ಇವರಿಗೆ ಇರುತ್ತದೆ. ಸಿಂಹ ಅಂದ್ರೇನೆ ಲೀಡರ್ಶಿಪ್, ಲೀಡರ್ಶಿಪ್ ಅಂದ್ರೆ ಸಿಂಹ. ಆ ರೀತಿ ಸಿಂಹ ರಾಶಿಯವರು ಲೀಡರ್ಶಿಪ್ ಗುಣವನ್ನ ಹುಟ್ಟುವಾಗಲೇ ತಗೊಂಡು ಬಂದು ಬಿಟ್ಟಿರುತ್ತಾರೆ. ಎಲ್ಲರಿಗಿಂತ ಇವರು ಒಂದು ಕೈ ಜಾಸ್ತಿನೇ ಒಳ್ಳೆಯದನ್ನ ಪಡ್ಕೊಂಡು ಬಂದಿರ್ತಾರೆ. ಸಿಂಹರಾಶಿಯವರಿಗೆ ಸಾಧ್ಯ ಅಸಾಧ್ಯವಾದ ಕೆಲಸ ಯಾವುದೂ ಇರುವುದಿಲ್ಲ. ಇವರು ಏನೇ ಕೆಲಸ ಮಾಡಿದ್ರೂ ಸಹ ಅದರಲ್ಲಿ ಯಶಸ್ಸನ್ನ ಕಂಡೇ ಕಾಣ್ತಾರೆ. ಇನ್ನು ಸಿಂಹರಾಶಿಯವರು ಯಾರ ಮುಂದೆಯೂ ಸಹ ತಲೆ ತಗ್ಗಿಸುವುದಿಲ್ಲ. ಸಿಂಹ ಯಾವತ್ತಾದರೂ ಯಾರ ಮುಂದೆಯಾದರೂ ತಲೆ ತಗ್ಗಿಸುತ್ತಾ? ಹಾಗೆಯೇ ಸಿಂಹರಾಶಿಯವರು ಯಾರು ಏನೇ ಅಂದ್ಕೊಳ್ಳಿ, ಒಂದು ವೇಳೆ ಇವರದು ತಪ್ಪಾದರೂ ಇರಲಿ ಸರಿಯಾದರೂ ಇರಲಿ, ಇವರು ಯಾರಿಗೂ ಸಹ ತಲೆ ಮಾತ್ರ ತಗ್ಗಿಸಲ್ಲ. ಈ ರೀತಿ ಮನೋಭಾವದವರು ಈ ಸಿಂಹರಾಶಿಯವರು. ಹಾಗೆಯೇ ಈ ಸಿಂಹರಾಶಿಯವರಿಗೆ ಪ್ರಾಮಾಣಿಕವಾಗಿ ಪ್ರಾಮಾಣಿಕತೆ ಅನ್ನೋದು ಸ್ವಲ್ಪ ಜಾಸ್ತಿ ಇರುತ್ತದೆ. ಇವರಿಗೆ ಅಷ್ಟೇ ಕೋಪವಿದ್ದರೂ ಸಹ, ಎಷ್ಟೇ ಒಂದು ಧೈರ್ಯ ಇದ್ರೂ ಸಹ ಪ್ರಾಮಾಣಿಕತೆ ಎನ್ನುವುದು ಇವರಿಗೆ ಸ್ವಲ್ಪ ಜಾಸ್ತಿ ಇರುತ್ತೆ. ಬೇರೆಯವರ ಮುಂದೆ ಯಾವುದೇ ಕಾರಣಕ್ಕೂ ತಲೆ ತಗ್ಗಿಸಲ್ಲ, ತಲೆ ತಗ್ಗಿಸುವಂತಹ ಕೆಲಸವೂ ಮಾಡುವುದಿಲ್ಲ ಈ ಸಿಂಹರಾಶಿಯವರು. ಬೇರೆಯವರ ಮುಂದೆ ತಲೆ ತಗ್ಗಿಸಿಕೊಂಡು ಕೈಕಟ್ಕೊಂಡು ನಿಂತ್ಕೋಬೇಕು ಎನ್ನುವಂತಹ ಮನೋಭಾವದವರು ಇವರು ಅಲ್ಲವೇ ಅಲ್ಲ. ಇನ್ನು ಅಂತಹ ಕೆಲಸಗಳಿಗೆ ಇವರು ಹೋಗುವುದೂ ಇಲ್ಲ. ಇವರ ಜೀವಮಾನವೆಲ್ಲ ಇದೇ ತರಹ ಬದುಕುತ್ತಾರೆ. ಇನ್ನು ಈ ಸಿಂಹರಾಶಿಯವರು ಹಣಕ್ಕಿಂತ ಗೌರವಕ್ಕೆ ಜಾಸ್ತಿ ಬೆಲೆಯನ್ನು ಕೊಡ್ತಾರೆ. ಪ್ರಾಣಕ್ಕೆ ಅಂಜಲ್ಲ, ಮಾನಕ್ಕೆ ಅಂಜುತ್ತಾರೆ. ಇವರು ಹಣಕ್ಕಿಂತ ಮನುಷ್ಯನ ಗೌರವ ಇವರಿಗೆ ಮುಖ್ಯವಾಗಿರುತ್ತದೆ. ಇವರ ಬಗ್ಗೆ ಯಾರಾದರೂ ಏನಾದರೂ ಅಂದ್ಬಿಟ್ರೆ ಯಾವುದೇ ಕಾರಣಕ್ಕೂ ಸಹ ಇವರು ಸಹಿಸಿಕೊಳ್ಳೋದಿಲ್ಲ. ಇನ್ನು ಸಿಂಹರಾಶಿಯವರು ಪ್ರಾಣಕ್ಕೆ ಯಾವತ್ತೂ ಸಹ ಅಂಜೋದಿಲ್ಲ, ಮಾನಕ್ಕೆ ಜಾಸ್ತಿ ಅಂಜುತ್ತಾರೆ. ಈ ರೀತಿಯ ಮನೋಭಾವ ಇರೋರು, ಈ ರೀತಿಯ ಸ್ವಭಾವ ಇರೋರು ಈ ಸಿಂಹರಾಶಿಯವರು. ಆತ್ಮಗೌರವಕ್ಕೆ ಧಕ್ಕೆ ಅನ್ನೋದು ಬಂದರೆ ಇವರು ಯಾವುದೇ ಕಾರಣಕ್ಕೂ ಕೂಡ ಸಹಿಸಿಕೊಳ್ಳಲ್ಲ. ಇವರಿಗೆ ಯಾರಾದರೂ ಅವಮಾನ ಮಾಡಿದರೆ ಯಾವತ್ತೂ ಇವರು ಅವರನ್ನ ತಿರುಗಿಯೂ ಸಹ ನೋಡಲ್ಲ. ಇಂತಹ ಸ್ವಭಾವ ಗುಣ ಇವರದ್ದಾಗಿರುತ್ತದೆ. ಸಿಂಹರಾಶಿಯವರಿಗೆ ಜ್ಞಾನ ಅನ್ನೋದು ತುಂಬ ಜಾಸ್ತಿಯೇ ಇರುತ್ತೆ. ಜ್ಞಾಪಕ ಶಕ್ತಿ ಅನ್ನೋದು ಚೆನ್ನಾಗಿರುತ್ತೆ. ಇವರು ಯಾವುದೇ ಕೆಲಸ ಮಾಡಿದ್ರೂ ಸಹ ಪರ್ಫೆಕ್ಟ್ ಆಗಿ ಮಾಡ್ತಾರೆ. ಅಧಿಕಾರ ಪಡೆಯುವಂತಹ ವಿಚಾರಗಳಲ್ಲಿ ಆಸೆ ಹಾಗೂ ಆಸಕ್ತಿ ಜಾಸ್ತಿ ಇರುತ್ತೆ. ಈ ಸಿಂಹರಾಶಿಯವರ ಮನಸ್ಸು ಮಗುವಿನ ಮನಸ್ಸುಳ್ಳವರು ಎಂದೇ ಹೇಳ್ಬೋದು.
ಇಷ್ಟೆಲ್ಲ ಇದ್ರೂ ಸಹ ಈ ಸಿಂಹರಾಶಿಯವರಿಗೆ ದಿಢೀರಂತ ಕೋಪ ಬಂದ್ಬಿಡುತ್ತೆ, ದಿಢೀರಂತ ಸಿಡುಕಾಡಿ ಬಿಡ್ತಾರೆ. ಸಿಂಹಕ್ಕೆ ಯಾವ ರೀತಿ ಕೋಪ ಇರುತ್ತೋ ಅದೇ ರೀತಿ ಇವರ ಕೋಪ ಕಡಿಮೆ ಆಗೋಕೆ ತುಂಬಾ ಸಮಯ ತಗೋತಾರೆ. ನೋಡಿದ್ರಲ್ಲ ಸ್ನೇಹಿತರೆ, ನಿಮಗೂ ಸಹ ನಿಮ್ಮ ಜೀವನದಲ್ಲಿ ಈ ರೀತಿಯ ಅನುಭವ ಆಗಿದೆಯಾ? ಸಿಂಹರಾಶಿಯವರು ಓಂ ನರಸಿಂಹ ಸ್ವಾಮಿಯೇ ನಮಃ ಎಂದು ತಪ್ಪದೇ ಕಮೆಂಟ್ ಮಾಡಿ. ಈ ವಿಡಿಯೋ, ಈ ಮಾಹಿತಿಯನ್ನ ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ. ಈಗಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಒಂದೊಳ್ಳೆ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ ನಮ್ಮ ಚಾನಲ್. ಎಲ್ರಿಗೂ ಶುಭವಾಗಲಿ. ಧನ್ಯವಾದಗಳು.